ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಅಬ್ಬಬ್ಬಬ್ಬ, ಏನು ಗುರು Rajat Patidar ಅವರ ಬ್ಯಾಟಿಂಗು ಫೈನಲಲ್ಲಿ ಮಿಂಚಾಕಿದ್ರು, ಧೂಳಿಪಟ ಮಾಡಾಕಿದ್ರು ಮುಂಬೈನ ಅಂತ ಹೇಳ್ಬೇಕು. ಮುಂಬೈ ವಿರುದ್ಧ ಆಬ್ಬರಿಸಿದ್ರು ಅಂತ ಹೇಳ್ಬೇಕು. ಆದರೆ ಕಪ್ ಗೆಲ್ಲಿಲ್ಲ Rajat Patidar ಅಂತ ಹೇಳ್ಬೇಕು. ಅವ್ರೊಬ್ಬರೇ ಕನ್ವಿನ್ಸ್ ಆಗಿ ಆಡಿದ ಅಂತ ಹೇಳ್ಬೇಕು. ಇನ್ನು ಅದು ಬಿಡ್ತಾರೆ ಮಧ್ಯಪ್ರದೇಶ ಅಷ್ಟೊಂದು ಚೆನ್ನಾಗಿ ಯಾರು ಆಡಲ್ಲ. ಆದರೆ ಮುಂಬೈ ಎಲ್ಲ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ನಮ್ಮ Rajat Patidar ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ Rajat Patidar ಫೈನಲ್ಲು ಅಂತ ಬಂದರೆ ಅಳ್ಳಾಡ್ಸಾಕ್ಬಿಟ್ರು ಮುಂಬೈನ ಅಂತ ಹೇಳ್ಬೇಕು. ಇವ್ರು ಕಂಡ್ರೆ ಸ್ಪಿನ್ನರ್ಸ್ಗಳು ಎದ್ರೋದ್ರು ಅಂತ ಹೇಳ್ಬೇಕು. ಯಾಕಂತಂದರೆ ಇವರು ಅಂದರೆ ಸ್ಟಾರ್ಟಿಂಗು 1ರಿಂದ 10ವರೆಗೂ 6 ಜನ ಸ್ಪಿನ್ನರ್ಸ್, 6 ಓವರ್ ಸ್ಪಿನ್ನರ್ಸ್ ಮಾಡಿದ್ದಾರೆ. ಇನ್ನು ಅದು ಬಿಡ್ತವ್ರೆ 10ರಿಂದ 20ನೇ ಓವರು ಒಬ್ಬರು ಕೂಡ ಸ್ಪಿನ್ನರ್ಸ್ ಹಾಕಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ Rajat Patidar ಬ್ಯಾಟಿಂಗ್ ಆಡ್ತಾರೆ ಅಂತ ಒಂದೇ ಒಂದು ಉದ್ದೇಶಕ್ಕೆ ಮುಂಬೈಯವರು ಯಾರು ಕೂಡ ಬೌಲಿಂಗ್ ಹಾಕಿಲ್ಲ ಅಂತ ಹೇಳ್ಬೇಕು ಸ್ಪಿನ್ನರ್ಸ್ಗಳು. ಆದರೂ ಕೂಡ ಫೇಸಸ್ಗೆ ರುಬ್ತೀನಿ ಅಂದ್ಬಿಟ್ಟು 40 ಬಾಲಲ್ಲಿ 81 ರನ್ ಹೊಡೆದ್ರು, not out ಆಗಿ ಉಳ್ಕೊಂಡ್ರು Rajat Patidar ಅಂತ ಹೇಳ್ಬೇಕು. ಕ್ಯಾಪ್ಟನ್ Rajat Patidar ಅಂತ ಹೇಳ್ಬೇಕು. ಬರೀ Rajat Patidar ಅಲ್ಲ, ಕ್ಯಾಪ್ಟನ್ Rajat Patidar ಅಂತ ಹೇಳ್ಬೇಕು. ಇವರು RCB ಗೆಲ್ಲರ ಕ್ಯಾಪ್ಟನ್ ಆಗ್ತಾರ ಗುರು? ಈ ರೀತಿ ಆಡ್ತಿದ್ದಾರೆ ಕ್ಯಾಪ್ಟನ್ ಆಗಿ. ಅದು ಕೂಡ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿನಲ್ಲಿ ಮಧ್ಯಪ್ರದೇಶ ವಿರುದ್ಧ ಬೆಂಕಿಯಾಗಿ ಆಟ ಆಡ್ತಾ ಇದ್ದಾರೆ ಮಧ್ಯಪ್ರದೇಶ ಪರವಾಗಿ ಅಂತ ಹೇಳ್ತೀನಿ. ಮುಂಬೈನ ಧೂಳಿಪಟ ಮಾಡಾಕಿದ್ರು Rajat Patidar ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್, ಅಬ್ಬಬ್ಬಬ್ಬಬ್ಬ ಅಲ್ಲಲ್ಲಲ್ಲಲ್ಲಿ ಓ ಅನ್ನಂಗೆ ಬ್ಯಾಟಿಂಗ್ ಆಡಿದ್ರು Rajat Patidar ಅಂತ ಹೇಳ್ಬೇಕು. ಇದೇ ಬ್ಯಾಟಿಂಗ್ನ ಅವರು ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ RCB ಪರವಾಗಿ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ನೋಡೋಣ. RCB ತಂಡಕ್ಕೆ Rajat Patidar ಅವರು ಆಗ್ತಾರಾ ಅಲ್ಲ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye. ಏನಂತೀರ ಗುರು? ಕಪ್ಪು ನಮ್ಮದೇ ಗುರು, ಫಿಕ್ಸು, ಏನು ಮಾಡೋಂಗಿಲ್ಲ, ಕಪ್ ನಮ್ಮದೇ ಫಿಕ್ಸು, ಬಾದಿಡ್ಕೊಂಬಿಡಿ. ಟಾಟಾ, ಬಾಯ್.